ಹಾಯ್ ಮಾ.
ಹಾಯ್.
ನೋಡಿ ಫ್ರೆಂಡ್ಸ್, ಅಮ್ಮ ದಿಢೀರಾಗಿ ಮೊನ್ನೆ ತುಳಸಿ ಪೂಜೆ ದಿನ ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಅಮ್ಮ ದಿಢೀರಾಗಿ ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ ಅಂತ ಹೇಳಿ. ಸೊ ಅಮ್ಮ ಹೋಗಿರೋ ರೀಸನು ಇವತ್ತೇನಕ್ಕೆ ಅಂತ ಹೇಳ್ತೀನಿ. ಅಮ್ಮ ನಿನ್ನೆ ಸಂಜೆ ಬಂದಿರೋದು ಅಲ್ಲನಮ್ಮ?
ಹ್ಞೂ, ನಿನ್ನೆ ಸಾಯಂಕಾಲ ಆರು ಗಂಟೆ.
ಸೊ ಇವತ್ತು ಶಿವ ಸೋಮವಾರದ ಪೂಜೆ ಇದೆ, ಹಾಗಾಗಿ ಇವತ್ತು ಸೋಮವಾರ, ಸೋಮವಾರದ್ದು ಶಿವನ ಪೂಜೆ ಕೂಡ ಇದೆ, ಹಾಗಾಗಿ ಅಮ್ಮ ಬಂದಿದ್ದಾರೆ ಅಲ್ವೇನಮ್ಮ?
ಹ್ಞೂ
ಸೊ ದಿಢೀರಾಗಿ ಬ್ಯಾಂಗ್ಳೂರಿಗೆ ಹೋಗಿರೋದು ಅಮ್ಮಂಗೆ ಕಣ್ಣು ಇನ್ಫೆಕ್ಷನ್ ನೋಡ್ತಾ ಇರಬೇಕು. ತುಂಬ ದೀಪಾವಳಿ ಹಬ್ಬದಿಂದ ಅಲ್ಲನಮ್ಮ ತುಂಬ ತ್ರಾಸು ಕೊಡ್ತಾ ಇತ್ತು ಅಮ್ಮನ ಕಣ್ಣು
ಹ್ಞೂ ದೀಪಾವಳಿ ತೊಂದರೆ ತೊಂದರೆ ಕೊಡ್ತಾರೆ.
ಅಲ್ವೇನಮ್ಮ?
ಹ್ಞೂ
ತುಂಬ ಪೇಯ್ನು ಅನುಭವಿಸಿದ್ದಾರೆ ಅಮ್ಮ. ಬಟ್ ದಿಢೀರಾಗಿ ಹೋಗಿದ್ರು, ಮತ್ತೆ ಹೋಗಿ ತೋರಿಸ್ಕೊಂಡು ಬಂದರು. ಸೊ ಕಣ್ಣಿಂದೆಲ್ಲ ಅಮ್ಮ ಬೆಂಗಳೂರಲ್ಲೇ ತೋರಿಸೋದು.
ಮತ್ತೆ ಹೋಗಿ ಮತ್ತೆ ಬಂದ್ವಿ.
ಸೊ ದಿಢೀರಾಗಿ ಹೋಗ್ಲಿಕ್ಕೆ ಕ ರೀಸನ್ ಏನಪ್ಪ ಅಂತಂದರೆ ಅಮ್ಮಂಗೆ ತುಂಬ ಪೇನ್ ಆಗ್ತಾ ಇತ್ತು. ಸೊ ಗೊತ್ತಾಗಿಲ್ಲ ಅಮ್ಮಂಗೆ ಏನಾಗ್ತಾ ಇದೆ ಅಂತ, ಬಟ್ ಪೇನ್ ಆಗ್ತಾ ಇತ್ತು ಅಂತೇಳಿ ತುಂಬ ಕೈ ಅಲ್ಲನಮ್ಮ.
ಹ್ಞೂ
ಸೊ ಪೇನ್ ಆದಾಗ ನಮಗೆ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕಸ ಹೋದ್ರೇನೆ ತುಂಬ ತ್ರಾಸ ಆಗ್ತಿರ್ತೈತಿ, ತಗೊಂಡು ತಿಕ್ಕೊಳ್ತಾ ಇರ್ತೀವಿ ಕಣ್ಣನ್ನು. ಒಂದು ನಮ್ಮ ಹೆಲ್ತ್ ಒಂದು ಏನಪ್ಪ ಅಂತಂದರೆ ನಮ್ಮ ಹೆಲ್ತಿಗೆ ಏನೇ ಆಗಲಿ ಅಲ್ಲಮ್ಮ, ಕಣ್ಣಂತಾನೆ ಇಲ್ಲ, ಏನೇ ಆದ್ರೂ ದಿಢೀರಾಗಿ ನಾವು ಹಾಸ್ಪಿಟಲಿಗೆ ಹೋಗಬೇಕು.
ಇದು ಉಜ್ಜಿ ಉಜ್ಜಿ. ಹ್ಞೂ
ಬಿಡು ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿದ್ರೆ, ಸೊ ಒಂದು ಏನಪ್ಪ ಅಂದರೆ ಅಮ್ಮ ನೆಗ್ಲೆಕ್ಟ್ ಮಾಡಲ್ಲ ಆರೋಗ್ಯದ ಬಗ್ಗೆ ಅಲ್ವೇನಮ್ಮ.
ಹ್ಞೂ
ಬಟ್ ಬ್ಯಾಂಗ್ಳೂರಿಗೆ ಹೋಗಬೇಕು ಅಲ್ಲ ಅಂತ ಹೇಳಿ ಅಮ್ಮ ಶಿವನ್ ಪೂಜೆ ಇತ್ತು, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಅಮ್ಮ ಒಂದು ಫೋರ್ ಡೇಸ್ ಏನಲ್ಲ
ಹ್ಞೂ ಮೊನ್ನೆ ಹೋದವರ.
ಒಂದು ನಾಲ್ಕು ದಿನ ಬಿಟ್ಟು ಹೋಗಿರೋದು ನೀನು.
ಹ್ಞೂ ಎರಡು ದಿನ ಅವೇ, ನಾಲ್ಕು ದಿನ ಅಲ್ಲಪ್ಪ, ಎರಡು ದಿನ.
ಒಂದು ಎರಡು ಮೂರು ದಿನ ಅಮ್ಮ ಹಾಗೆ ಮನೇಲೇ ತುಂಬ ಪೇಯ್ನ್ ಅನುಭವಿಸಿದ್ರು. ಆಮೇಲೆ ಶಿವನ್ ಪೂಜೆ ಆಗಿ ಮಾರನೇ ದಿನ ಬೆಳಗ್ಗಿನ ಜಾವನೇ ಎದ್ಬಿಟ್ಟು ಬೆಂಗಳೂರಿಗೆ ಹೋಗಿ ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡ್ರು. ಸೊ ಅವಾಗ ಮೇಡಮು ಏನೂ ಇಲ್ಲ ಅಂತ ಹೇಳಿದ್ದು, ಏನೂ ಆಗಿಲ್ಲ, ಸೊ ಅಲರ್ಜಿ ಆಗಿರಬೇಕು ಅಂತ ಹೇಳಿ.
ಹ್ಞೂ
ಮತ್ತೆ ಅಣ್ಣನ ಮನೆ ಇತ್ತು, ಅವ್ರ ಮನೆ ಇರೋದ್ರಿಂದ ತುಂಬ ಹೆಲ್ಪ್ ಅಲ್ಲಮ್ಮ. ಸೊ ಅಣ್ಣ ಅತ್ತಿಗೆ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಮ್ಮನಿಗೂ ಕೂಡ.
ಹ್ಞೂ
ಹಾಗೆ ದೀಪಣ್ಣನೂ ಕೂಡ ಹೋಗಿದ್ರು. ಅಮ್ಮನ ಜೊತೆಗೆ ಯಾರು ಇರಲಿ ಬಿಡಲಿ, ದೀಪಣ್ಣ ಮಾತ್ರ ಇರಲೇಬೇಕು ಅಲ್ವೇನಮ್ಮ?
ಹೌದಪ್ಪ.
ಸೊ ಒಂದು ಮಗಳು ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ದೀಪಣ್ಣ ಮಾಡ್ತಾ ಇದ್ದಾರೆ. ಅಂದ್ರೂ ದೀಪಣ್ಣ ಇಲ್ಲ ಅಂದರೆ ಅಮ್ಮಂಗೆ ನಡೆಯೋದಿಲ್ಲ. ನಿಜವಾಗ್ಲೂ ನಾನು ನಮ್ಮ ಅಮ್ಮಂಗೆ ಅಷ್ಟು ಚೆನ್ನಾಗಿ ನೋಡ್ಕೋತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ದೀಪಣ್ಣ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ನೋಡ್ಕೋತಾರೆ. ಸೊ ನಾವಂದ್ರೂ ಪುಣ್ಯ ಮಾಡಿದ್ದೀವಿ ಆ ಥರ ಅಣ್ಣ ಸಿಗ್ಲಿಕ್ಕೆ, ಆ ಥರ ಅಮ್ಮಂಗೂ ಕೂಡ ಆ ಥರ ಮಗ ಸಿಗ್ಲಿಕ್ಕೆ ಪುಣ್ಯ ಮಾಡಿದ್ದಾರೆ. ಎಲ್ಲರೂ ನೋಡ್ಕೋತಾರೆ, ಬಟ್ ಎಲ್ಲರೂ ನೋಡ್ಕೊಳಲ್ಲ ಅಂತಲ್ಲ, ಐದು ಜನ ಅಣ್ಣನೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಬಟ್ ಅಮ್ಮಂದು ಏನು ಬೇಕು ಏನು ಬೇಡವೋ ಎಲ್ಲಾನು ಒಂದು ಕಡೆಯಿಂದನೂ ದೀಪಣ್ಣ ನೋಡ್ಕೊಳ್ಳೋದು.
ಹ್ಞೂ
ಸೊ ಅದರಿಂದ ತುಂಬ ಲಕ್ಕಿ ನಮ್ಮಮ್ಮ. ನಾವು ಕೂಡ ಅಷ್ಟೇ, ಅಮ್ಮನ ಚಿಂತೆನೇ ಮಾಡೋದಿಲ್ಲ ಅವರಿದ್ರೆ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಸೊ ಹೋಗಿ ತೋರಿಸ್ಕೊಂಡಾಗ ಏನೂ ಇಲ್ಲ ಅಂತ ಹೇಳಿ ಕಳಿಸಿದ್ರು. ಮತ್ತೆ ಅಮ್ಮಂಗೆ ಮಾರನೇ ದಿನ ಬೆಳಗ್ಗೆ ಮೂರು ಗಂಟೆಗೇನೋ ಅಲ್ಲಮ್ಮ, ಸೊ ಮೂರು ಗಂಟೆಗೆ ತುಂಬ ತ್ರಾಸಾಗಿದೆ ಅಂತೆ, ತುಂಬ ನೋವು ಏನಮ್ಮ ಚುಚ್ಚುತ್ತೆ, ತುಂಬಾ ಚುಚ್ತಿತ್ತಂತೆ.
ಹ್ಞೂ ತೊಂದರೆ. ಹ್ಞೂ ನೋವು. ಹ್ಞೂ ಚುಚ್ಚೋದು.
ಮತ್ತೆ ಅಮ್ಮ ಬೆಳಗ್ಗೆ ಆಗ್ಲೇಬೇಕಲ್ಲ, ಡಾಕ್ಟ್ರು ಅಷ್ಟೊತ್ತಿಗೆಲ್ಲ ಸಿಗೋದಿಲ್ಲ. ಬೆಳಗಿನ ಜಾವ ತನಕನೂ ತುಂಬಾ ಕಷ್ಟಪಟ್ರಂತೆ. ಬೆಳಗ್ಗೆ ಆದ ತಕ್ಷಣನೇ ರೆಡಿ ಆಗಿಬಿಟ್ಟು ಮತ್ತೆ ಮೇಡಮ್ ಕ್ಲಿನಿಕ್ಕಿಗೆ ಒಂಬತ್ತುವರೆ ಒಂಬತ್ತು ಗಂಟೆಗೆ ಬೆಂಗಳೂರು ಟಿಫನ್ ತಿನ್ಕೊಂಡು ಹೋಗಿದ್ದಾರೆ.
ಒಂಬತ್ತು ಗಂಟೆಗೆ.
ಸೊ ಅಮ್ಮಂಗೆ ಅದೇನಾಗ್ತಾ ಇದೆ ಅಂದರೆ ತುಂಬ ಪೇನ್ ಏನಕ್ಕೆ ಬರ್ತಾ ಇದೆ ಅಂದರೆ ಅಮ್ಮಂದು ಕಣ್ಣತ್ರ ಅಲರ್ಜಿ ಸಣ್ಣ ಸಣ್ಣ ಗುಳ್ಳೆ ಆಗ್ತಾ ಇದಾವಂತೆ. ಅಮ್ಮಂಗೆ ಆ ಗುಳ್ಳೆ ಆದಾಗ ತುಂಬ ಪೇನ್ ಆಗುತ್ತಂತದ್ದು, ತಡ್ಕೊಳಕ್ಕಾಗೋದಿಲ್ಲ ಅಂತೆ. ಆವಾಗ ಮೇಡಮ್ ಹತ್ರ ಹೋದಾಗ ಸೊ ಏನೂ ಇಲ್ಲ ಅಂತ ಹೇಳಿದವರು ಮತ್ತೆ ತು ಎಲ್ಲ ಚೆಕ್ ಮಾಡಿ ಏನಕ್ಕೆ ಪದೇ ಪದೇ ಹಿಂಗೆ ಆಗ್ತಾ ಇದೆ ಅಂತ ಹೇಳಿ ಚೆಕ್ ಮಾಡಿದಾಗ ಸೊ ಕಣ್ಣತ್ರ ಕಣ್ಣಿನ ಭಾಗದ ಒಳಗಡೆ ಸಣ್ಣ ಸಣ್ಣ ಗುಳ್ಳೆ ಒಂಥರ ಸಣ್ಣ ಸಣ್ಣ ಆಗ್ತಾ ಇದಾವಂತೆ. ಸೊ ಹಾಗಾಗಿ ಅಮ್ಮಂಗೆ ಕಣ್ಣು ಓಪನ್ ಮಾಡಿದ್ರೆ ತುಂಬ ತಿಕ್ಕೋಬೇಕು ಅನಿಸ್ತಾ ಇರುತ್ತೆ, ತುಂಬ ತ್ರಾಸ ಆಗ್ತಿರುತ್ತೆ. ಒಂದ್ಸರ್ತಿ ಆದ್ರೂ ಕಣ್ಣತ್ರ ಒಂದು ಕೈ ಹೋಗೇ ಹೋಗುತ್ತೆ. ಹಾಗಾಗಿ ಈ ಥರ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದಾರಲ್ವೇನಮ್ಮ, ಸೊ ಆ ಗುಡ್ಡೆ ಗುಳ್ಳೆ ಎಲ್ಲ ಕ್ಲೀನ್ ಮಾಡಿ ಈ ಥರ ಬ್ಯಾಂಡೇಜ್ ಹಾಕಿದ್ದಾರೆ.
ಹ್ಞೂ ಒಳ್ಳೆ.
ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಏನೇ ಆಗಿರಲಿ ನಾವು ನೆಗ್ಲೆಕ್ಟ್ ಮಾಡದೆ ಹೋಗಿ ಫಸ್ಟು ಹಾಸ್ಪಿಟಲಿಗೆ ತೋರಿಸ್ಕೋಬೇಕು ತೋರಿಸ್ಕೋಬೇಕು. ಅಮ್ಮಂಗೆ ಇವಾಗೂ ಪೇನ್ ಆಗ್ತಾ ಇದೆ ಅಲ್ವೇನಮ್ಮ?
ಹ್ಞೂ ಆಗ್ತದೆ ಸ್ವಲ್ಪ.
ಸೊ ಎಲ್ಲ ಪೇನ್ ಸ್ವಲ್ಪ ಎಲ್ಲ ಕಡಿಮೆ, ಡ್ರಾಪ್ಸು, I drops, ointment ಎಲ್ಲ ಕೊಟ್ಟಿದ್ದಾರೆ.
ಹಾಂ ಟ್ಯಾಬ್ಲೆಟ್ಸು.
ಸೊ ಇಲ್ಲೆಲ್ಲ ಫುಲ್ಲು ಅಲರ್ಜಿ ಆಗಿಬಿಟ್ಟಿದೆ ಅಮ್ಮಂಗೆ. ಇವಾಗ ದೀಪಣ್ಣನೇ ಎರಡೆರಡು ದಿನಕ್ಕಲ್ಲ ಬ್ಯಾಂಡೇಜ್ ಮಾಡ್ತಾ ಇದ್ದಾರೆ.
ಹ್ಞೂ
ತುಂಬ ಪೇನ್ ಅಂತ ಹೇಳ್ತಾ ಇದ್ದಾರೆ ಪಾಪ ಅಮ್ಮ ಕೂಡ. ಅಲ್ಲೇ ಬೆಂಗಳೂರಲ್ಲೇ ಇರ್ತಿದ್ರು. ಪೂಜೆ ನೆಕ್ಸ್ಟ್ ವೀಕು ಶಿವಂದು ಪೂಜೆ ಇದೆ, ಸೊ ಅದನ್ನು ಆಗಬೇಕು, ಅದು ಬಿಡಬಾರ್ದು, ಬಿಡೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಬಂದಿದ್ದಾರೆ.
ಡಾಕ್ಟ್ರೇ ಹೋಗಿ ಅಂದರು.
ಮೇಡಮ್ ಡಾಕ್ಟ್ರು ಅವರೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬನ್ನಿ ಅಂತ ಹೇಳಿದಾರಂತೆ. ಸೊ ಹೋದಾಗ ಮೈನರ್ ಆಗಿ ಒಂದು ಸರ್ಜರಿ ಮಾಡ್ತಾರಂತೆ.
ಹ್ಞೂ
ಅಲ್ಲಿ ತನಕ ಅಮ್ಮಂಗೆ ಬೇಗ ಪೇನ್ ಕಡಿಮೆ ಆದರೆ ಸಾಕು, ಪೇನ್ ಕಡಿಮೆ ಆದಮೇಲೆ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಹಿಂಗೆ ಇದಕ್ಕೂ ಕಣ್ಣಿನ ಕಣ್ಣಿನ ಪ್ರಾಬ್ಲಮಿಗೋಸ್ಕರ ದಿಢೀರಾಗಿ ಬ್ಯಾಂಗ್ಳೂರಿಗೆ ಹೋಗಿದ್ರು. ಸೊ ಅವತ್ತು ನನಗೆ ಹೇಳಲಿಕ್ಕೆ ಮನಸ್ಸಾಗಿಲ್ಲ. ಕೆಲವರು ಅಮ್ಮನೇ ಆಗಲಿ ಒಬ್ಬೊಬ್ಬರಿಗೆ ಹೇಳಿ ಈ ಥರ ವಿಡಿಯೋದಲ್ಲಿ ಹೇಳೋದು ಇಷ್ಟ ಆಗಲ್ಲ. ಸೊ ಅಮ್ಮ ಬಂದಮೇಲೆ ಅಮ್ಮಂಗೆ ಕೇಳಿಬಿಟ್ಟು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಓಕೆ ಮಾಡು, ಅದರಲ್ಲೇನಿದೆ, ಯಾರು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಆರೋಗ್ಯದ ಬಗ್ಗೆ ನಮ್ಗೆ ಏನೇ ಆಗಿರಲಿ ಅದೇನು ಬಿಡು ಹೋಗುತ್ತೆ ಅಂತ ಹೇಳಿ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡಲೇಬಾರ್ದು. ಸೊ ಇಲ್ಲ ಈ ಥರ ನಾವು ಕಷ್ಟ ಅನುಭವಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಯಾರೇ ಆಗಲಿ ಫಸ್ಟು ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲನೂ ಚಂದ, ಎಲ್ಲನೂ ಇರುತ್ತೆ, ಎಲ್ಲನೂ ಹೋಗುತ್ತೆ, ಬಟ್ ಆರೋಗ್ಯ ಒಂದು ಚೆನ್ನಾಗಿರ್ಬೇಕು. ನಮ್ಮಮ್ಮ ಅಂತೂ ಯಾವಾಗಲೂ ಅದೇ ಹೇಳ್ತಿದ್ದಿದ್ದು ಅಲ್ಲಮ್ಮ, ಫಸ್ಟ್ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ.
ಹ್ಞೂ ಮತ್ತೆ
ಸೊ ಬೇಗ ನಮ್ಮಮ್ಮಂಗೆ ಹುಷಾರಾಗಲಿ ಅಂತ ಹೇಳಿ ನಮ್ಮ ಎಲ್ಲರೂ ಅದೇ ಹೇಳ್ತಾ ಇದೀವಿ, ಬೇಗ ಹುಷಾರಾಗಲಿ, ಆಮೇಲೆ ಅದೇನು ಸರ್ಜರಿ ಮಾಡ್ತಾರೋ ಮಾಡಲಿ ಅಂತ ಹೇಳಿ.
ಸೊ ಇವಾಗ ಅಮ್ಮಂಗೆ ರೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ ದೀಪಣ್ಣನೂ ಕೂಡ. ಏನೂ ಕೆಲಸ ಮಾಡಬೇಡ, ನಾನೆಲ್ಲ ಮಾಡ್ಕೋತೀನಿ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳಿ. ಏನಮ್ಮ ಮಲಗ್ತೀಯಾ? ಸೊ ಇವಾಗ ಅಮ್ಮಂಗೆ ಏನಾಗಿದೆ ಅಂತ ಹೇಳಿ ಹೇಳಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅಮ್ಮನ ಬಗ್ಗೆ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.